ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇವತ್ತು ನಾನು ನಿಮಗೆ cerelac ಅಥವಾ ಅಕ್ಕಿ ಸರಿ ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನಿಮ್ಮದು ನಂದು ಲಾಸ್ಟ್ ವಿಡಿಯೋ ನೀವು ನೋಡಿದರೆ ನಾನು ರಾಗಿ ಸರಿನ ಹೇಗೆ ಮಾಡೋದು ನನ್ನ ಮಕ್ಕಳಿಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಇದು ತುಂಬ ತುಂಬ ಸಿಂಪಲ್ ಅಕ್ಕಿ ಸರಿ. ಸೊ ಇದಕ್ಕೆ ನಿಮಗೆ ಬೇಕಾಗಿರೋದು ಅಕ್ಕಿ ಮತ್ತು ಹೆಸರು ಕಾಳು ಮತ್ತು ಎಲ್ಲ ಥರ ಬೇಳೆಗಳನ್ನ ತೊಗೊಬೋದು ಆ್ಯಂಡ್ ಡ್ರೈ ಫ್ರೂಟ್ಸ್ನ ಸ್ವಲ್ಪ ತೊಗೊಬೋದು. ಮೊದಲಿಗೆ ನೀವು ಏನು ಮಾಡಬೇಕಂದ್ರೆ ಸೇಮ್ ರಾಗಿ ಸರಿ ಏನು ಮಾಡ್ಕೊಂಡು ಎಲ್ಲನೂ ನೆನೆಸ್ಬಿಟ್ಟು ಹೇಗೆ ಒಣಗಾಕೊಂಡ್ರಿ ಇದು ಅದೇ ಥರ ನೀವು ಎಲ್ಲನೂ ತೊಳೆದ್ಬಿಟ್ಟು ಎಲ್ಲ ಏನು ಕಾಳು ತೊಗೊಂಡಿದ್ದೀರೋ ಅದನ್ನೆಲ್ಲ ತೊಳೆದ್ಬಿಟ್ಟು ಅದನ್ನು ಒಣಗಾಕ್ಬೇಕಾಗತ್ತೆ. ಇದರಿಂದ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಮಕ್ಕಳು ತುಂಬ ಸ್ಟ್ರೆಂತ್ ಆಗ್ತಾರೆ, ಅವರಿಗೆ ವೆಯ್ಟ್ ಗೇನ್ ಕೂಡ ಆಗುತ್ತೆ ಅಕ್ಕಿ ಸರಿ ತಿನ್ನೋದ್ರಿಂದ. ಆ್ಯಂಡ್ ರಾಗಿ ಸರಿ ಕೆಲವು ಮಕ್ಕಳಿಗೆ ಇಷ್ಟ ಆಗಲ್ಲ. ಸೊ ಯಾವಾಗಲೂ ಅದನ್ನೇ ಕೊಡೋ ಬದಲು ಒನ್ ಡೇ ರಾಗಿ ಸರಿ, ಒನ್ ಡೇ ಅಕ್ಕಿ ಸರಿ ಕೊಡ್ಬೋದು, ಅಥವಾ ಟೂ ಡೇಸ್ ಅದು ಟೂ ಡೇಸ್ ಇದು ಕೊಡ್ತಾ ರೂಢಿ ಮಾಡ್ತಾ ಬರ್ಬೋದು. ಸೊ ನಾನು ನನ್ನ ಮಗುಗೆ ಅದೇ ಥರ ಮಾಡ್ತಿದ್ದೆ. ಅವನು ಅಕ್ಕಿ ಸರಿನ ರಾಗಿ ಸರಿಗಿಂತ ಜಾಸ್ತಿ ಇಷ್ಟಪಡ್ತೀನಿ ಅಂತಿದ್ದ, ಬಟ್ ಆಮೇಲೆ ರಾಗಿ ಸರಿನೇ ಇಷ್ಟಪಡ್ತಿದ್ದ. ಸೊ ಒಬ್ರೊಬ್ರು ಮಕ್ಕಳಿಗೆ ಬೆಲ್ಲ ಹಾಕಿ ತಿನ್ನಿಸ್ತಾರೆ ಒಬ್ಬರು ಮಕ್ಕಳು, ಬಟ್ ನಾನು ಹಾಗೆ ಪ್ಯೂರ್ ರಾಗಿ ಸರಿ. ಕ್ರಮೇಣ ಬರ್ತಾ ಬರ್ತಾ ಸ್ವಲ್ಪ ಸಾಲ್ಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಮೆಣಸಿನ ಪುರಿ. ಬಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಅವನಿಗೆ ಯಾವಾಗಲೂ ನಾವು ಬರೀ ರಾಗಿ ಸರಿನೇ ತಿನ್ನಿಸ್ತಿದ್ವಿ. ಸೊ ಹೀಗೆ ಎಲ್ಲ ಕಾಳುಗಳನ್ನ ತೊಳ್ಕೊಂಡಾದಮೇಲೆ ಒಂದು ಚೆನ್ನಾಗಿರೋ ಕ್ಲೀನಾಗಿರೋ ಬಟ್ಟೆ ತೊಗೊಂಡು ಅದರಲ್ಲಿ ನೆನೆಸ್ಬೇಕಾಗತ್ತೆ. ಸಾರಿ, ನೆನೆಸಿರೋದನ್ನು ಒಣಗಾಕಬೇಕಾಗತ್ತೆ. ಮೀನ್ಸ್ ಬಿಸಿಲಲ್ಲಿ ನೀವು ಫ್ಯಾನಲ್ಲೂ ಕೂಡ ಬೇಕಂದರೆ ಒಣಗಿಸ್ಕೊಬೋದು, ತುಂಬ ಮಳೆ ಬರ್ತಿದೆ ಅಂದರೆ. ಸೊ ಫ್ಯಾನಲ್ಲಿ ಒಣಗಿಸ್ ಒಣಗಿಸ್ತೀರಾ ಅಂದರೆ ಒಂದು ಒನ್ ಡೇ ಟೂ ಡೇ ಇಟ್ಟರೆ ಬೆಟರ್, because ಅದು ಹಸಿ ಹಸಿ ಇದ್ದರೆ ಮಗುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ತುಂಬ ಬಿಸಿಲಿದೆ ಅಂದರೆ ನೀವು ಒನ್ ಡೇ ಬಿಟ್ರೂ ಸಾಕು. ಸೊ ನಿಮ್ಗೆ ಗೊತ್ತಾಗತ್ತೆ ಅದು ಒಣಗಿದೆಯಾ ಹಸಿನೇ ಇದೆಯಾ ಅಂತ ನೋಡಿದ್ರೇ ಗೊತ್ತಾಗತ್ತೆ. ಒಂದು ಸರಿ ಮುಟ್ಟಿ ನೋಡಿ, ಸೊ ಅದೇನೇನಾದರೂ ಒಣಗಿದ್ಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೊ ಒಣಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದಿನ ಒಣಗಿಸಿ, ಓಕೆನಾ? ಸೊ ಒನ್ ಡೇ ತುಂಬ ಬಿಸಿಲಿದ್ರೆ ಎನಫ್. ಸೊ ಬಿಸಿಲೇ ಇಲ್ಲ ಅಂದರೆ ನೀವು ಫ್ಯಾನ್ ಗಾಳೀಲಿ ಒಣಗಿಸ್ತಿದ್ದೀರಾ ಅಂದರೆ ಟೂ ಡೇಸಲ್ಲಿ ಇಡ್ಬೋದು. ನೆಕ್ಸ್ಟ್ ಬಂದು ಇದೆಲ್ಲ ಒಣಗಿಸಾದ್ಮೇಲೆ ನಾವು ಏನು ಮಾಡಬೇಕಂದ್ರೆ ಹುರ್ಕೊಬೇಕು. ಸೊ ಸೇಮ್ ಲೈಕ್ ರಾಗಿ ಸರಿ ಅಕ್ಕಿ ಸರಿ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ನೀವು ಇದನ್ನು ಸ್ಟಾರ್ಟಿಂಗ್ ರಾಗಿ ಸರಿ ಕೊಡ್ತಾ ಇದ್ದೀರಾ ಅಂದರೆ ಸಿಕ್ಸ್ ಮಂತ್ಸ್ ಸೆವೆನ್ ಮಂತಲ್ಲೇ ಸ್ಟಾರ್ಟ್ ಮಾಡ್ಬೋದು, ತ್ರೀ ಇಯರ್ಸ್ವರೆಗೂ ಕೊಡ್ಬೋದು. ಇಲ್ಲಾಂದರೆ ನೀವು ಕಂಟಿನ್ಯೂ ಮಾಡ್ತೀವಿ ಅಂದರೆ ಫೈವ್ ಇಯರ್ಸ್ ತನಕನೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. Because ಎಲ್ಲ ಕಾಳುಗಳನ್ನ ಹಾಕಿರೋದ್ರಿಂದ ನಮಗೆ ಎಲ್ಲ ರೀತಿ ಮಗುಗೆ ಪ್ರೋಟೀನ್ ಸಿಗುತ್ತೆ ಆ್ಯಂಡ್ ಮಗು ತುಂಬ ಗಟ್ಟಿ ಆಗುತ್ತೆ ಮತ್ತು ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅವ್ರ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ರಾಗಿ ಸರಿ ಮತ್ತು ಅಕ್ಕಿ ಸರಿ. ಸೊ ಅಕ್ಕಿ ಸರಿ ಮೀನ್ಸ್ ಇವಾಗ ನಿಮಗೆ cerelac ಮಾಡ್ತಿರ್ತಾರೆ ಮಲ್ಟಿಗ್ರೇನ್ ಪೌಡರ್ ಅಂತ, ಅದೇ ಥರ. ಸೊ ಇದಕ್ಕೆ ಎಲ್ಲ ಕಾಳುಗಳ ಜೊತೆ ನಾವು ಅಕ್ಕಿನ ಮಿಕ್ಸ್ ಮಾಡಿದ್ದೀವಿ ಅಷ್ಟೇ.
ಅದಾದಮೇಲೆ ನಾವು ಒಂದು ಬಾಣಲಿ ತೊಗೊಂಡು ಸೊ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಫಸ್ಟು ಸ್ಟಾರ್ಟ್ ಮಾಡಿ. ಬಟ್ ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿ ಫ್ರೈ ಆಗಿರಬೇಕು. ನಾವು ಆವಾಗಲೇ ಹೇಳ್ದಾಗೆ ಹಸಿ ವಾಸನೆ ಬಂದು ಏನಾದರೂ ಹಸಿ ಹಸಿ ಇದ್ದರೆ ಮಗುವಿಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಅಕ್ಕಿ ಆಗಲಿ ನೀವು ಯಾವುದೇ ಕಾಳುಗಳನ್ನ ಹುರ್ಕೊತಾ ಇದ್ದೀರಾ ಅಂದರೆ ಸೊ ಅದು ಏನು ಹಸಿ ವಾಸನೆ ಇರಬಾರ್ದು. ಆ್ಯಂಡ್ ಎಲ್ಲ ಕಾಳನ್ನು ಒಟ್ಟಿಗೆ ಮಿಕ್ಸ್ ಮಾಡಿನೇ ಹುರ್ಕೊಬೋದು ಅಥವಾ ಸೆಪ್ ಸೆಪ್ರೇಟ್ ಕೂಡ ನೀವು ಹುರ್ಕೊಬೋದು. ಸೊ ಅದು ನಿಮಗೆ ಬಿಟ್ಟಿದ್ದು. ಬಟ್ ನೀವು ಹುರಿಬೇಕಂದ್ರೆ ಎಲ್ಲ ಕಾಳುಗಳು ನಿಜವಾಗ್ಲೂ ತುಂಬಾ ಸೊ ನಿಮ್ಗೆ ಗೊತ್ತಾಗುತ್ತೆ ಪಟ್ ಪಟ್ ಅಂತ ತಿನ್ನೋ ಥರ ಇರಬೇಕು, ಆವಾಗಲೇ ಅಷ್ಟು ಹುರಿದಿರಬೇಕು. ಸೊ ಇಲ್ಲ ಹಸಿ ಹಸಿ ಇದ್ದರೆ ಅಂದರೆ ತುಂಬಾ ಮಕ್ಕಳಿಗೆ ಹೊಟ್ಟೆ ನೋವು ಬರೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದಮೇಲೆ ಏನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀರಾ ಅದನ್ನು ಕೂಡ ನೀವು ನೆನೆಸ್ಬಿಟ್ಟು ಫ್ರೈ ಮಾಡಬೇಕು. ಸೊ ನೆನೆಸ್ದೆ ಹಾಗೆ ಹಾಕೋ ಹಾಗಿಲ್ಲ. ಆ್ಯಂಡ್ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಮಕ್ಕಳಿಗೆ ತುಂಬಾ ವೆಯ್ಟ್ ಗೇನ್ ಆಗುತ್ತೆ ಆ್ಯಂಡ್ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಹುರಿದಾದ್ಮೇಲೆ ಅದನ್ನು ಒಣಗಿಸಿ ಇಡೋದು ತುಂಬಾ ಇಂಪಾರ್ಟೆಂಟ್. ಅದಾದಮೇಲೆ ನೀವು ಒಣಗಿದಾದಮೇಲೆ ಅದಕ್ಕೆ ರುಬ್ಬಬೇಕು. ಸೊ ನೀವು ಇದರ ಜೊತೆ ಜೀರಿಗೆ ಮತ್ತು ಮೆಣಸನ್ನ ಆ್ಯಡ್ ಮಾಡೋದನ್ನ ಮರೀಲೇಬೇಡಿ, because ಅದು ಡೈಜೆಷನಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಇದಾದಮೇಲೆ ಫೈನ್ ಪೌಡರ್ ಮಾಡ್ಕೊಬೇಕು. ಸೊ ಈ ರೀತಿಯಾಗಿ ಫೈನ್ ಪೌಡರ್ ಮಾಡಾದಮೇಲೆ ಅದನ್ನು ಜರಡಿ ಹಿಡಿಯೋದು ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ನಿಮ್ಮ ಮಗುಗೆ ಕೊಡಿ. ನಿಜವಾಗ್ಲೂ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತವೆ. ಸ್ಟಾರ್ಟಿಂಗ್ ಡೇಸಲ್ಲಿ ಅವರಿಗೆ ಹೊಸ್ದಾಗಿರೋದ್ರಿಂದ ಬರೀ ಹಾಲು ಕುಡಿಯೋದ್ರಿಂದ ಏನೋ ಒಂಥರ ಡಿಫ್ರೆಂಟ್ ಅನಿಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅವರಿಗೆ ತುಂಬಾ ಅಭ್ಯಾಸ ಆಗುತ್ತೆ ಆ್ಯಂಡ್ ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ನನ್ನ ಮಗನೂ ಕೂಡ ನಾನು ಇದೇ ತಿನ್ನಿಸ್ತಿದ್ದೆ. ತುಂಬಾ ಬಬ್ಲಿ ಬಬ್ಲಿಯಾಗಿ ಕಾಣಿಸ್ತಾರೆ. ಸೊ ನೀವು ಈ ಥರ ಫುಡ್ನ ಅವ್ರಿಗೆ ಕೊಡ್ತಾ ಇರೋದ್ರಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಿಮಗೆ ಇಷ್ಟ ಆಗಿದರೆ ಅಥವಾ ಯಾರಿಗಾದರೂ ಉಪಯೋಗ ಇದ್ದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. Thank you everyone.